ಓಷ್ಟಾಪಿದಾನಾನುಕೂಲೀ ದಂತೈಃ ಪರಿವೃತಾಪವಿಃ ಸರ್ವಸ್ಯೈವಾಚ ಈಶಾನ ಚಾರು ಮಾಂ ಇಹ ವಾದಯೇತ್. ಇದು ಸಂಧ್ಯಾಕಾಲ. ಎಷ್ಟು ಜನ ಆಸ್ತಿಕರಿದ್ದೀರಿ ಇಲ್ಲಿ ಕೈ ಎತ್ತಿ? ಪ್ರಶ್ನೆ ಅರ್ಥ ಆಯ್ತಲ್ವ? ಎಷ್ಟು ಜನ ಆಸ್ತಿಕರಿದ್ದೀರಿ, ದೇವರು ಇದ್ದಾನೆ ಅಂತ ನಂಬ್ತೀರಿ, ಅವರೆಲ್ಲ ಕೈ ಎತ್ತಿ ಅಂತ ಅಲ್ವಾ? ಎಲ್ಲರೂ ಆಸ್ತಿಕರು ಅಂತ ಇಲ್ಲಿ ಹೇಳ್ತಿದ್ದಾರೆ, ಅದು ನನಗೂ ಗೊತ್ತು. ಆದರೆ ಸಭೆಯಲ್ಲಿ ಕೂತ್ಕೊಳ್ಳೋದು ಅಷ್ಟೇ ಅಲ್ಲ, ಮಾನಸಿಕವಾಗಿ ಇಲ್ಲೇ ಕೂತವ್ರು ಎಷ್ಟು ಜನ ಅಂತ ನೋಡೋದು ನನ್ನ ಪ್ರಯತ್ನ ಆಗಿತ್ತು, ಅದಕ್ಕೋಸ್ಕರ ಕೇಳಿದೆ. ಸರಿಯಾಗಿ ಕೇಳಲಿಲ್ಲ ಅಂತ ಹೇಳಿದರು. ಈಗ ಕೇಳಿಸ್ತಿದ್ಯಾ? ಕೇಳಿಸ್ತಿದ್ಯಾ? ಕೇಳ್ತಾ ಇದೆ. ಬನ್ನಂಜೆ ಆಚಾರ್ಯರ ಸ್ಮರಣೆಯ ಈ ಸಂದರ್ಭದಲ್ಲಿ, ಅಂದರೆ ಅವರ ಸಾಧನೆಗಳು ಇದನ್ನೆಲ್ಲ ನೆನಪು ಮಾಡಿಕೊಳ್ಳುವ ಒಂದು ಸಂದರ್ಭದಲ್ಲಿ ನನಗೆ ಕರೆದಿದ್ದಾರೆ ಬನ್ನಂಜೆ ಆಚಾರ್ಯರ ಒಂದು ಕಾರ್ಯಕ್ರಮ. ಅದು ಏನೋ ಇದ್ದರೂ ನಾವು ಹೋಗಬೇಕು ಅನ್ನೋ ಯೋಚನೆ ಮಾಡಿ ನಾನು ಬಂದಿದ್ದಾಯಿತು, ಇಲ್ಲಿ ಕೂತಿದ್ದಾಯಿತು. ಆದರೆ ಶ್ರೀಯುತರಾದ ಅಕ್ಷರ ಅವರು, ನಟೇಶ್ ಅವರು, ಅದೇ ರೀತಿ ವೀಣಾ ಬನ್ನಂಜೆ ಅವರು ಎಲ್ಲ ಮಾತಾಡಿದಾಗ ಎಲ್ಲ ತುಂಬ ಒಳ್ಳೆಯ ಮಾತುಗಳು, ತುಂಬ ಅರ್ಥ ಆಗ್ತಿದೆ ನಮಗೆ ಅಂತ ಅನ್ನಿಸ್ಕೊಂಡ್ರು ಒಂದು 5 ನಿಮಿಷ ಆದಮೇಲೆ ಯಾವುದೂ ಅರ್ಥ ಆಗದೇ ಇರೋ ರೀತಿಯಲ್ಲೂ ಸ್ವಲ್ಪ ಕಸಿವಿಸಿಗಳು ಆಗ್ತಾಯಿದೆ. ಆ ಸಂದರ್ಭದಲ್ಲಿ ನಾನೇನು ಮಾತಾಡಬೇಕು ಅನ್ನೋ ಒಂದು ಗೊಂದಲದಲ್ಲೂ ನಾನಿದ್ದೇನೆ. ಆ ಸಂದರ್ಭದಲ್ಲಿ ಒಂದಿಷ್ಟು ಮಾತುಗಳನ್ನು ಆಡುವ ಅನಿವಾರ್ಯತೆಯು ಕೂಡ ಇದೆ. ಒಂದು, ನಾವು ಮೊದಲು ಉಚ್ಚಾರ ಮಾಡಿದ ಶ್ಲೋಕ, ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡುವಾಗ ಈ ಪ್ರಾರ್ಥನೆ ಒಂದಿರುತ್ತೆ. ಏನು ಅಂದರೆ, ದೇವರ ಕೈಯಲ್ಲಿರುವ ವೀಣೆ ನಾವು, ನೀನು ಚೆನ್ನಾಗಿ ನುಡಿಸು ಅನ್ನುವ ಪ್ರಾರ್ಥನೆ ಅದು. ಅಂದರೆ ನಾಲಿಗೆ ಎಂಬುದು ಅವನ ಹಿಡಿತದಲ್ಲಿರ್ತದೆ. ಅವನು ಒಳ್ಳೆಯ ಅನುಗ್ರಹ ಮಾಡಿದರೆ ಮಾತ್ರ ಒಳ್ಳೆಯ ಮಾತುಗಳು ಬರಲಿಕ್ಕೆ ಸಾಧ್ಯ ಅನ್ನುವ ಅಲ್ಲಿ ಅನುಸಂಧಾನಗಳಿವೆ. ಹಾಗಾಗಿ ನೀನು ನನ್ನ ನಾಲಿಗೆಯಲ್ಲಿ ಕೂತು ಒಳ್ಳೆಯ ಮಾತುಗಳನ್ನು ಆಡಿಸು ಅನ್ನುವ ಪ್ರಾರ್ಥನೆ ಇದೆ. ಬನ್ನಂಜೆ ಆಚಾರ್ಯರ ಯಾವುದೋ ಒಂದು ಕಾರ್ಯಕ್ರಮ ಪೇಜಾವರ ಮಠದಲ್ಲಿ ನಡೆದಿತ್ತು. ಬನ್ನಂಜೆ ಆಚಾರ್ಯರು ಪಕ್ಕದಲ್ಲೇ ಕೂತಿದ್ದಾರೆ. ಅಷ್ಟೊತ್ತಿಗೆ ಒಂದು ಗಂಟೆ ಹಿಂದೆ ಕೆಲವೆಲ್ಲ ಈ ಕಾರ್ಯಕ್ರಮ ನನಗೆ ಹೋಗಲಿಕ್ಕಿದೆ ಅಂತ ನಾನು ಹೇಳಿದ್ದೆ. ಆವಾಗ ಆಕ್ಷೇಪಗಳು ಒಬ್ಬ ವ್ಯಕ್ತಿಯ ಮೇಲೆ ಪರ್ಸ್ಪೆಕ್ಟಿವ್ ಅಂತ ಹೇಳ್ತಾರಲ್ಲ, ನೀವು ಯಾವ ಕಡೆಯಿಂದ ನೋಡ್ತೀರಿ ಆ ರೀತಿಯಾಗಿ ಕಾಣಿಸ್ತಾರೆ. ಹಿಂದ್ಗಡೆಯಿಂದ ನೋಡಿದರೆ ಹಿಂದ್ಗಡೆ ಶೇಪ್ ಕಾಣುತ್ತೆ, ಎದುರುಗಡೆಯಿಂದ ನೋಡಿದರೆ ಎದುರುಗಡೆ ಕಾಣಿಸ್ತಾರೆ. ಹಾಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನೋಡ್ತಾರೆ. ತುಂಬ ಬೈತಾರಲ್ವ ಆಚಾರ್ಯರು ಅನ್ನೋ ಮಾತನ್ನು ಹೇಳಿದರು. ಅವರೇನು ದ್ವೇಷದಿಂದ ಹೇಳಿದ್ದಲ್ಲ, ಯಾವುದೋ ಕೆಲವು ಸರ್ತಿ ಯಾವುದೋ ಒಂದು ತುಣುಕುಗಳನ್ನು ಅವರು ಕೇಳಿದ್ದಾರೆ, ಅದನ್ನು ಹೇಳಿದರು. ಮನಸ್ಸಲ್ಲಿ ಅದು ಕೂತ್ಕೊಂಡಿತ್ತು. ಹಾಗಾಗಿ ಅಲ್ಲಿ ಹೋದಾಗ ನಾನು ಹೇಳಿದೆ, ಏನು ಅಂದರೆ, ಆಚಾರ್ಯರು ಒಂದು ವಿಷಯವನ್ನು ಹೇಳುವಾಗ 80 ವರ್ಷದ 70 ವರ್ಷದ ಅವರ ಪ್ರಯಾಣ, 70 ವರ್ಷದ ಜೀವನದಲ್ಲಿ ಅವರು ನೋಡಿದ ಬೇರೆ ಬೇರೆ ಭಾಗಗಳನ್ನು ನೆನಪು ಮಾಡಿಕೊಂಡು ಅವರ ಅಧ್ಯಯನದ ಹಿನ್ನೆಲೆಯಲ್ಲಿ ಶಾಸ್ತ್ರ ಏನು ಹೇಳ್ತಾ ಇದೆ, ನಾವೇನು ಮಾಡ್ತಾ ಇದ್ದೀವಿ ಈ ಕಾಲದಲ್ಲಿ, ಇದನ್ನೆಲ್ಲ ನೋಡಿ ಒಂದು ಹಂತದಲ್ಲಿ ಕೆಲವು ಸರ್ತಿ ಬೇಸರ ಆಗುತ್ತೆ, ಮಾತುಗಳು ಕೂಡ ಹೊರಗೆ ಬರುತ್ತೆ. ಈಗ ಮನೆಯಲ್ಲಿ ಗಂಡ ಹೆಂಡತಿ ಭಾರಿ ಪ್ರೀತಿ ಮಾಡ್ತೀವಿ, ಭಾರಿ ಪ್ರೀತಿ ಮಾಡ್ತೀವಿ ಅಂತ ಹೇಳ್ತಿದ್ರು, ಮಧ್ಯೆ ಮಧ್ಯೆ ಒಂದು ಸಣ್ಣ ಜಗಳಗಳಾಗ್ತಾ ಇರ್ತದೆ. ಜಗಳ ಆಯಿತು ಅಂದ ಕೂಡಲೇ ಪ್ರೀತಿ ಇಲ್ಲ ಅಂತಲೂ ಅರ್ಥ ಅಲ್ಲ. ಅದು ಒಂದು ವಿಷಯದ ಬಗ್ಗೆ ಕೆಲವು ಸರ್ತಿ ಕೆಲವು ಉದ್ಗಾರಗಳು ಬರುತ್ತೆ. ಹಾಗೆ ಬನ್ನಂಜೆ ಆಚಾರ್ಯರು ಬಹಳ ಸಿಟ್ಟಾಗಿ ಕೆಲವು ಮಾತುಗಳನ್ನು ಹೇಳಿದ್ದಾರೆ. ಅದನ್ನು ನೀವು ಆಡಿಯೋದಲ್ಲಿ ಕೇಳಿರ್ತೀರಿ, ಅದನ್ನು ಕೇಳಿಸ್ಕೊಂಡು ನೀವು ರಿಪೀಟ್ ಮಾಡಿದರೆ ಅದು ತಪ್ಪಾಗುತ್ತೆ ಅನ್ನೋ ಮಾತನ್ನು ನಾನು ಅವತ್ತು ಹೇಳಿದೆ. ಕಾರಣ ಇಷ್ಟೇ, ಅವರು ಹೇಳೋದು ಅವರ 50-60 ವರ್ಷದ ಅನುಭವದಿಂದ ಅವರು ಪಡೆದ ಒಂದು ಏನೆಲ್ಲ ವಿಷಯಗಳು, ಇನ್ಪುಟ್ಸ್ ಏನೆಲ್ಲ ಅವರು ನೋಡಿದ್ದಾರೆ, ಏನೆಲ್ಲ ಅವರು ಕೇಳಿದ್ದಾರೆ. ಆಹಾರ, ಕಿವಿಗೆ ಕೇಳುವುದೆಲ್ಲ ಆಹಾರ, ಕಣ್ಣಲ್ಲಿ ನೋಡುವುದೆಲ್ಲ ಆಹಾರ, ಅದು ನಿಮ್ಮ ಮನಸ್ಸನ್ನು ಬದಲಿಸ್ತದೆ. ಹಾಗಾಗಿ ಅವರು ಏನೆಲ್ಲ ತಿಳ್ಕೊಂಡಿದ್ದಾರೆ ಅದರ ಮೇಲೆ ಬಂದಿರುವ ಮಾತು. ಆಲ್ ಆಫ್ ಎ ಸಡನ್ ಏನೂ ಇಲ್ಲ, ಇದ್ದಕ್ಕಿದ್ದಂಗೆ ಇವತ್ತು ಪ್ರವಚನ ಕೇಳಿಬಿಟ್ಟು ಅವರು ಬೈದರು ಅಂತ ನಾವು ಯಾರಿಗೆ ಅವರು ಏನೋ ಒಂದು ಮಾತು ಹೇಳಿದ್ರು ಅವರಿಗೆ ನಾವು ಹೇಳ್ತಾ ಇರೋದು ಮಾಡಿದರೆ ಅದು ತಪ್ಪಾಗತ್ತೆ. ನೀವು ಆ ಅನುಭವವನ್ನು ಗಳಿಸ್ಕೊಂಡು ಆ ನಂತರ ಹೇಳಿದರೆ ಮಾತ್ರ ಅದಕ್ಕೆ ಬೆಲೆ, ಇಲ್ಲದೇ ಇದ್ದರೆ ಬೆಲೆ ಇಲ್ಲ. ನೀವು ಭಾರತವನ್ನು ಕಟ್ಟೋದಲ್ಲ, ಒಡೆಯೋ ಕೆಲಸ ಮಾಡ್ತೀರಿ ಅನ್ನೋ ಮಾತನ್ನು ಹೇಳಿದೆ. ಕಾರಣ ಏನು ಅಂದರೆ, ಇವತ್ತು ಅವರ ಇಂಟರ್ವ್ಯೂ ಮಾಡುವಾಗ ನಮ್ಮ ಅಕ್ಷರ ಅವರು ಒಂದು ಮಾತು ಹೇಳಿದರು, ಏನು ಮೌಢ್ಯ, ಮಠ ಮತ್ತು ಮತ, ಆಮೇಲೆ ಅದು ಮಡಿ ಅಂತ ವಿಷಯ. ಅದು ಅಷ್ಟನ್ನು ನಾವು ದೂರ ಇಟ್ಟಾಗ ನಾವು ಬೆಳಿತೀವಿ. ಅಥವಾ ಆ ಥರ ಏನದು ಮೌಢ್ಯ, ಮಠ ಮತ್ತು
ಮಡಿ ಅಂತ ಹೇಳಿದ್ರು, ನಾನದು ನನ್ನ ಬಾಯಿ ತಪ್ಪಿ ಮತ ಅಂತ.
ಅಷ್ಟನ್ನು ದೂರ ಇಡಬೇಕು, ದೂರ ಇಟ್ಟಾಗ ಬೆಳಿತೇವೆ ಅಂತ. ಆದರೆ ಆಶ್ಚರ್ಯ ನೋಡಿ, ಇವತ್ತು ಅವ್ರ ಕಾರ್ಯಕ್ರಮಕ್ಕೆ ಮಠದ ಪ್ರತಿನಿಧಿಯಾಗಿ ನಾನು ಬಂದಿದ್ದೀನಿ.
ಕಾಲದ ಅಂದರೆ ಬನ್ನಂಜೆ ಆಚಾರ್ಯಗೆ ಹಾಗಾದರೆ ಮಠದ ಮೇಲೆ ದ್ವೇಷ ಇತ್ತಾ, ಮಡಿ ಮೇಲೆ ದ್ವೇಷ ಇತ್ತಾ ಅನ್ನೋದು ನೀವು ಪ್ರಶ್ನೆ ಮಾಡ್ಕೋಬೇಕು. ಅಂದರೆ ಯಾವ ಮಠ ಅಂದರೆ ಅಮರಕೋಶಕಾರ ಹೇಳುವಾಗ ಮಠ ಛಾತ್ರಾದಿ ನಿಲಯ ಅಂತ ಹೇಳ್ತಾನೆ. ಎಲ್ಲಿ ಶಿಷ್ಯಂದರು ಗುರುಗಳು ಒಟ್ಟಿಗಿದ್ದು ಒಂದು ಉತ್ಕೃಷ್ಟವಾದ ವಿಷಯದ ಬಗ್ಗೆ ಚರ್ಚೆ ಮಾಡಿ, ವಾದ ಅಂತ ಅದಕ್ಕೆ ಹೆಸರು. ವಾದ ಅಂದರೆ ತತ್ವಜ್ಞಾನ ಸಿದ್ಧಿಗಾಗಿ ಮಾಡಬಹುದಾದ ಮಾತುಕತೆ, ಅದಕ್ಕೆ ವಾದ ಅಂತ ಹೇಳೋದು. ಈ ವಾದದಲ್ಲಿ ತೊಡಗಿರುವ ಗುಂಪು ಅದು ಮಠ ಅಂತ ಆಗತ್ತೆ ಅಂತ. ಅಲ್ಲದೆ ಹೋದರೆ ಅದು ಮಠ ಅಲ್ಲ. ನಾವಿವತ್ತು ಹೆಂಗೆ ಹೇಳ್ತೀವಿ, ತುಂಬ ವಾದ ಮಾಡ್ತಾನೋ ಅವನು ಅಂತ ಹೇಳ್ತೀವಿ. ಅಂದರೆ ಗಲಾಟೆ ಮಾಡ್ತಿದ್ರೆ ಹೇಳ್ತೀವಿ, ನಿಜವಾಗಿ ತಪ್ಪು. ಆ ಪದ ಉಪಯೋಗ ಮಾಡಬೇಕು ಎಲ್ಲಿ ಅಂದರೆ, ಎಲ್ಲಿ ತತ್ವಜ್ಞಾನಕ್ಕಾಗಿ ಇಬ್ಬರಲ್ಲಿ ಒಂದು ವೈಯಕ್ತಿಕ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಆ ಚರ್ಚೆ ಇದು ಸರಿನೋ ಅದು ಸರಿನೋ ಅಂತ ಅವರು ಮಾತಾಡಿಕೊಂಡು ಕಡೆಗೆ ಅದರಿಂದ ಅಮೃತ ಫಲ ಬರಬೇಕು. ಅಂದರೆ ಯಾವುದು ಸರಿ ಅನ್ನುವ ನಿರ್ಧಾರ ಆಗುವ ತನಕ ಅವರು ಸಾತ್ವಿಕ ಪ್ರಯತ್ನ ಮಾಡಬೇಕು, ಅದಕ್ಕೆ ವಾದ ಅಂತ ಹೆಸರು. ಹಾಗೆ ಅವರು ಏನಾದರೂ ಒಂದು ಹೇಳಿದರೆ ಆ ಒಂದು ವಿಷಯ ಅರ್ಥವಾದ ಅಂತ ಸಂಸ್ಕೃತದಲ್ಲಿದೆ. ಅರ್ಥವಾದ ಅಂದರೆ ನಾನು ಸರಳವಾಗಿ ಒಂದು ಉದಾಹರಣೆ ಕೊಡೋದು ಅಂತಾದರೆ, ಮಗ ತಾಯಿಗೆ ತುಂಬ ಪೀಡಿಸ್ತಾ ಇರ್ತಾನೆ. ಪೀಡಿಸ್ತಾ ಇರುವಾಗ ಅವನ ಪೀಡೆ ಎಷ್ಟು ಹೆಚ್ಚಾಗ್ಬಿಡುತ್ತೆ ಅಂದರೆ ತಾಯಿ ಒಂದು ಹಂತದಲ್ಲಿ ಹೇಳ್ಬಿಡ್ತಾಳೆ, ಹೋಗಿ ಸಾಯಿ ಅಂತ ಹೇಳ್ಬಿಡ್ತಾಳೆ. ಹಾಗಂದ್ರೆ ಏನರ್ಥ? ಮಗ ಹಾಗೆ ವರ್ಡ್ ಟು ವರ್ಡ್ ಮೀನಿಂಗ್ ತೊಗೊಂಡು ಹೋಗಿ ಸತ್ಬಿಡ್ತೀನಿ ಅಂತ ಹೇಳಿ ಹಾರಿದ್ರೆ ಅದು ತಪ್ಪಾಗತ್ತೆ, ಅದು ಸರಿಯಲ್ಲ. ಅಂದರೆ ಅಷ್ಟು ನಿನ್ನ ಬಗ್ಗೆ ಸಿಟ್ಟು ಬಂದಿದೆ ನನಗೆ ಅಂತ ಅಷ್ಟೇ ಅರ್ಥ ಹೊರತು ಹೋಗಿ ಸಾಯಬೇಕು ಅಂತ ಅರ್ಥ ಅಲ್ಲ. ಆದರೆ ಇವಾಗಿನ ಕಾಲ ಆಗಿದೆ, ಮಕ್ಕಳು ನಮ್ಮ ಮಕ್ಕಳು ಹೇಗಿದ್ದಾರೆ ಅಂದರೆ, ತಾಯಿ ಬೈದ್ಲು ಹೋಗಿ ಸುಸೈಡ್ ಮಾಡ್ಕೋ ಅಂದರೆ ನಾವು ಯಾವ ಥರ ಬೆಳೆಸ್ತಾ ಇದ್ದೀವಿ ನಮ್ಮ ಮಕ್ಕಳನ್ನು, ಅದು ಬದಲಾಗಬೇಕಿದೆ, ಇದೆಲ್ಲ ಬದಲಾಗಬೇಕಿದೆ. ಅಂತೂ ಆಚಾರ್ಯರು ಆ ರೀತಿಯ ಮಾತುಗಳನ್ನು ಹೇಳಿದರೆ ಯಾವುದೋ ಒಂದು ಕಾಲಘಟ್ಟದಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಆದ ತಪ್ಪುಗಳು ಅದು ಆಗಬಾರದು ಅನ್ನೋ ಒಂದು ಸಾತ್ವಿಕ ಉದ್ದೇಶದಿಂದ ಬನ್ನಂಜೆ ಆಚಾರ್ಯರು ಅದನ್ನು ಹೇಳಿರ್ತಾರೆ. ಯಾಕೆಂದರೆ ಇವತ್ತಿಗೂ ಕೂಡ ಸುಮಾರಷ್ಟು ಅವರ ಮಾತುಗಳು ನಿಮ್ಮ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಸಿಗತ್ತೆ. ಆವಾಗ ನಾವೆಲ್ಲ ಮಾಡುವ ತಪ್ಪು, ಸಾಮಾನ್ಯವಾಗೆಲ್ಲ ಮಾಡೋ ತಪ್ಪೇನೆಂದರೆ, ನಮಗೆ ಯಾವ ಅನುಭವವೂ ಇಲ್ಲದೆ ಅವ್ರು ಹೇಳೋದನ್ನು ರಿಪೀಟ್ ಮಾಡೋಕ್ಕೆ ನಾವು ತುಂಬ ಕಾತುರರಾಗಿರ್ತೀವಿ, ನಾವು ದೊಡ್ಡ ಜನ ಅಂತ ಅನ್ನಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತೇವೆ. ಅದು ಆಗಬಾರ್ದು. ಆವಾಗ ನಿಜವಾಗಿ ನಾವೆಲ್ಲರೂ ಕೂಡ ಅದೇ ಬನ್ನಂಜೆ ಶಿಷ್ಯರು ಅಂತ ಯಾರೆಲ್ಲ ಹೇಳ್ತಾರೆ ಅವರೆಲ್ಲರೂ ಕೂಡ ನಿಜವಾಗಿ ಶಿಷ್ಯರಾಗಲಿಕ್ಕೆ ಸಾಧ್ಯ ಇದೆ. ಅವರು ಹೇಳಿದಂತೆ ನಾವು ಅದನ್ನು ಅನುಭವಿಸಿ ಆನಂತರ ಓದಿ ತಿಳ್ಕೊಂಡು ಅದನ್ನು ಕಂಡುಕೊಂಡು ಆ ನಂತರ ಪ್ರಯತ್ನ ಮಾಡಬೇಕು. ಹೀಗೆ ಮಾಡಿದಾಗ ಖಂಡಿತ ಅದು ದೇಶಕ್ಕೆ ಅವರೆಲ್ಲ ಆ ವ್ಯಕ್ತಿಗಳೆಲ್ಲ ಸಂಪತ್ತಾಗ್ತಾರೆ. ಇನ್ನು ವೀಣಾ ಬನ್ನಂಜೆಯವರು ನೆನಪು ಮಾಡಿಕೊಂಡಂತೆ ನಮ್ಮ ಮಠಕ್ಕೂ ಆಚಾರ್ಯರ ಒಂದು ಸಂಪರ್ಕ ಅದು ತುಂಬ ಹಳೆಯ ಸಂಪರ್ಕ, ಅವರ ಪರಂಪರೆ, ಅವರ ಮನೆ ಮತ್ತು ಮಠದ ಪರಂಪರೆ. ಇವತ್ತಿಗೂ ಕೂಡ ಆ ಒಂದು ಬಿಲ್ಡಿಂಗ್ ಇದೆ, ಅದು ಬನ್ನಂಜೆ ಆಚಾರ್ಯರಿದ್ದ ಜಾಗ ಅಂತ ನಾವು ಹೇಳ್ತಾ ಇರ್ತೀವಿ ಯಾವಾಗಲೂ ಕೂಡ. ಅದು 2-3 ಸರ್ತಿ ತುಂಬ ಬೀಳೋ ಸ್ಥಿತಿಗೆ ಬಂದಿದ್ರು ಕೂಡ ಅದನ್ನು ಉಳಿಸ್ಕೊಂಡು ಬಂದಿದ್ದೇವೆ. ಅದು ಬನ್ನಂಜೆ ಆಚಾರ್ಯ ಇದ್ದಿದ್ದು ಅನ್ನೋ ಕಾರಣಕ್ಕೆ ಉಳಿಸ್ಕೊಂಡು ಬಂದಿದ್ದೇವೆ. ಅದನ್ನು ಹೇಳ್ತಾ ಇರ್ತೇನೆ ನಾನು ಮಠದಲ್ಲಿ. ಅದು ಗೊತ್ತಿಲ್ಲ ಮುಂದೆ ಏನಾಗುತ್ತೆ, ಬದಲಾಗಬಹುದು. ಯಾಕಂದರೆ ರಸ್ತೆ ಅಗಲೀಕರಣ ಇಂಥದ್ದೆಲ್ಲ ಆಗುವಾಗ ಅನಿವಾರ್ಯವಾಗಿ ತೆಗೆಯುವಂಥ ಪರಿಸ್ಥಿತಿಗಳು ಬರಬಹುದು. ಆದರೆ ಆದಷ್ಟು ಉಳಿಸುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ವಿಬುಧ ಪ್ರಿಯರ ನೆನಪನ್ನು ವಿಶೇಷವಾಗಿ ಬನ್ನಂಜೆ ಆಚಾರ್ಯರು ತುಂಬ ಮಾಡ್ಕೊಳ್ತಾ ಇದ್ದರು. ಅವರ ಒಂದು ಪಾಠಶುದ್ಧಿಯ ಬಗ್ಗೆ ಕಾಳಜಿ, ಅದೇ ರೀತಿ ಅವರ ಪಾಠದ ಶೈಲಿ, ಇದನ್ನೆಲ್ಲ ಅವರು ನೆನಪಿಟ್ಕೊಂಡು ಅಲ್ಲಿ ಅಲ್ಲಿ ಉಪನ್ಯಾಸಗಳಲ್ಲೂ ಅಲ್ಲಲ್ಲಿ ಹೇಳಿದ್ದಾರೆ ಕೆಲವು ವಿಷಯಗಳನ್ನು. ಹಾಗೆ ಪಡವಮ್ಮನವರು ನಾರಾಯಣಾಚಾರ್ಯರು ಅವರು ಪರಂಪರೆಯ ವಿವಿಧ ಮಾನ್ಯ ತೀರ್ಥರಿಗೆ ಪಾಠ ಮಾಡ್ತಿದ್ದಾಗ ಆಸಕ್ತಿಯಲ್ಲಿ ಕೂತ್ಕೊಳ್ತಿರ್ಲಿಲ್ಲ ಸ್ವಾಮಿಗಳು ಅಂತ ಸಿಟ್ಟು ಬಂದದ್ದು ಇದೆ ಅಂತೆ. ಸಿಟ್ಟು ಬಂದು ಅವರು ಮಾರನೇ ದಿನ ಒಪ್ಪಿಸಬೇಕು ಅಂತ ಹೇಳಿದಾಗ ಹಿಂದಿನ ದಿವಸ ಅಂದರೆ ಪಾಠ ಕೇಳುವಾಗಲೇ ಆಟ ಆಡಿಕೊಂಡು ಪಾಠ ಕೇಳೋದು ಸ್ವಾಮಿಗಳು. ಆ ರೀತಿ ಅಂದರೆ ಅದ್ರ ಬಗ್ಗೆ ಗಮನನೇ ಇಲ್ಲ, ಎಲ್ಲೋ ನೋಡೋದು, ಈ ಥರ ಎಲ್ಲ ಮಾಡ್ತಿರೋರಂತೆ. ಅದಕ್ಕೆ ಸಿಟ್ಟು ಬಂದು ಕೇಳಿದಾಗ ಎಷ್ಟೆಲ್ಲ ಅವರು ಪಾಠ ಮಾಡಿದರು ಅದನ್ನು ಸರಾಗವಾಗಿ ಹಾಗೆ ಒಪ್ಪಿಸಿ ಸ್ವಾಮಿಗಳವರು ಒಪ್ಪಿಸಿದಾಗ ಬಹಳ ಖುಷಿಪಟ್ಟು ಆ ನಂತರ ಇನ್ನು ನಿಮ್ಮೊಟ್ಟಿಗೆ ನಾನು ಪಾಠ ಹೇಳೋದಲ್ಲ ಚಿಂತನೆ ಮಾಡೋದು ಅನ್ನೋ ಮಾತನ್ನು ಹೇಳಿದ್ರಂತೆ ಅವರು. ಆ ರೀತಿ ಆ ನಮ್ಮ ಮಠಕ್ಕೂ ಮತ್ತು ಅವರ ಹಿರಿಯರಿಗೂ ಆ ರೀತಿಯ ಒಂದು ಸಂಪರ್ಕ ಕೂಡ ಇತ್ತು. ಹೀಗೆ ಬೇರೆ ಬೇರೆ ಮಠಾಧಿಪತಿಗಳಿಗೆ ಕೂಡ ಅವರು ಪಾಠ ಮಾಡಿದ್ದಾರೆ. ಅವರ ಮಗನಿಗಾಗುವಾಗ ಅವರು ಏನು ಹೇಳಿದರು, ಅದು ನಿಜವಾಗಿ ನಾವಿವತ್ತು ಆ ಸ್ವಾತಂತ್ರ್ಯವನ್ನು ಕೊಡಬೇಕು. ನಮ್ಮ ಮಕ್ಕಳು ಈಗ ನಾವು ಡಿಸೈಡ್ ಮಾಡಿಬಿಟ್ಟಿರ್ತೀವಿ ಎಲ್ಲಿ ಹೋಗ್ಬೇಕು ಅವರು ಅಂತ, ಡಾಕ್ಟರ್ ಆಗಬೇಕು ಅವನು, ಇಲ್ಲ ಇಂಜಿನಿಯರ್ ಆಗಬೇಕು, ಹೀಗೆ ಆಗಬೇಕು, ಹಾಗೆ ಆಗಬೇಕು ಅಂತ ಡಿಸೈಡ್ ಮಾಡಿರ್ತೀವಿ. ಅವರ ಎಬಿಲಿಟಿ ಬಗ್ಗೆ, ಅವರ ಕನಸು ಬಗ್ಗೆ ಯಾವುದನ್ನು ನಾವು ಯೋಚನೆ ಮಾಡಿರಲ್ಲ. ಅವರಿಗೆ ಎಲ್ಲವನ್ನೂ ತೋರಿಸಿ ಭಾರತೀಯತೆ ಬಗ್ಗೆನೂ ಹೇಳಿಕೊಟ್ಟು, ಈಗ ಬೇರೆ ಯಾವುದೋ ದೇಶದಲ್ಲಿ, ಈಗ ಯಾವುದೋ ಒಂದು ಎಕ್ಸ್ ದೇಶಕ್ಕೆ ನಾವು ಹೋದಾಗ ಪಕ್ಕದ ಮನೆಯಲ್ಲಿ ಯಾರಿರ್ತಾರೆ ಅನ್ನೋ ಗೊತ್ತಿಲ್ಲದೆ ಇರೋ ಪರಿಸ್ಥಿತಿ, ಮಾತಾಡಿಸೋದು ಇಲ್ಲ, ಎಲ್ಲವೂ ಕೂಡ ವ್ಯಾವಹಾರಿಕವಾಗಿ ಮಾತ್ರವೇ ಒಬ್ಬರಿಗೊಬ್ಬರಿಗೆ ಸಂಬಂಧ ಆ ರೀತಿಯಾಗಿರುತ್ತೆ. ಆದರೆ ನಮ್ಮ ದೇಶದಲ್ಲಿ ಹಾಗಿಲ್ಲ. ಒಂದು ಒಳ್ಳೆಯ ಪರಂಪರೆ. ಈಗ ಪಕ್ಕದವರಿಗೆ ಏನಾದರೂ ಆಯಿತು ಅಂದರೆ ನಾವು ಹೇಗೆ ಸಹಾಯ ಮಾಡೋದು ಪಕ್ಕದ ಮನೆಯವರು ಅಂತ, ಆ ರೀತಿ ಒಂದು ಭಾವ ನಮ್ಮ ದೇಶದಲ್ಲಿತ್ತು. ಈಗ ಕಡಿಮೆ ಆಗ್ತಾ ಇದೆ. ಕಾರಣ ನಾವು ಅಷ್ಟು ಅಪ್ಪಿಕೊಳ್ತಾ ಇದ್ದೀವಿ, ಬೇರೆಯವರನ್ನು ಅಪ್ಪಿಕೊಳ್ತಾ ಇದ್ದೀವಿ. ಹಾಗಾಗದೆ ಮತ್ತೆ ನಮ್ಮ ದೇಶೀಯ ವಿಷಯಗಳನ್ನು ಅಥವಾ ನಮ್ಮ ಪರಂಪರೆಯ ವಿಷಯಗಳನ್ನು ನಾವು ತಿಳಿಸ್ಕೊಡುವ ಅಗತ್ಯ ನಮ್ಮ ಮಕ್ಕಳಿಗಿದೆ. ಆವಾಗ ಎಲ್ಲ ಆಚಾರ್ಯರ ಹಲವು ಮಾತುಗಳು ಅಲ್ಲಿ ಅಂಥದ್ದನ್ನು ಕೊಡುತ್ತೆ. ಹಾಗಾಗಿ ನಾವು ಕೇವಲ ಇವತ್ತು ಹೇಳಿದ್ವಿ, ಯಾರು ಮಕ್ಕಳು ಬರ್ತಾ ಇಲ್ಲ, ದೊಡ್ಡವರು ಮಾತ್ರ ಬರ್ತಿದ್ದಾರೆ, ಎಲ್ಲ 50+ ಅವ್ರು ಬರ್ತಾರೆ, ಮಕ್ಕಳು ಅಲ್ಲ. ಮಕ್ಕಳಿಗೆ ಬರೋ ಹಂಗೆ ನಾವು ಮಾಡಿದ್ದೀವ? ಇಲ್ವೇ ಇಲ್ಲ. ಅವ್ನು ನೀನು ಬರಲೇಬೇಡ, ನೀನು ಇಲ್ಲಿ ಬಂದುಬಿಟ್ರೆ ನಿಂದು ಪರ್ಸೆಂಟೇಜ್ ಡೌನ್ ಆಗುತ್ತೆ, ಹಾಗಾಗಿ ನೀ ಯಾವತ್ತೂ ಬರಬಾರ್ದು. ಆಮೇಲೆ ಒಳ್ಳೆ ಮಾರ್ಕ್ಸ್ ತೊಗೊಂಡು ಈ ದೇಶ ಸರಿ ಇಲ್ಲ, ಆಮೇಲೆ ಆ ದೇಶದಲ್ಲಿ ಹೋಗಬೇಕು ಅಂತ ಹೇಳಿ ಕಲಿಸಿರೋದ್ರಿಂದ ಅವ್ರು ಆ ದೇಶಕ್ಕೆ ಹೋಗ್ತಾರೆ. ಆಮೇಲೆ ಇಲ್ಲಿ ಹೇಳ್ತೀವಿ 80 ಆಯಿತು, 90 ಆಯಿತು, ಬರಲ್ಲ ಅಂತ ಬೇಜಾರಿರುತ್ತೆ. ಆದರೆ ತಾವೇ ಕಳಿಸಿರೋದ್ರಿಂದ ನಾನು ಡಿಸೈಡ್, ಅದರಲ್ಲಿ ಹೆಗ್ಗಳಿಕೆ ಬೇರೆ, ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಮಕ್ಕಳು 90 ಆದಮೇಲೆ ನಾವು ಕಷ್ಟ ಕೊಡಬಾರ್ದು, ನಾವು ವೃದ್ಧಾಶ್ರಮ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತಲೂ ಈಗ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಒಳ್ಳೊಳ್ಳೆ ಟೈಲೆಲ್ಲ ಹಾಕೋ, ಇದು ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, ಒಳ್ಳೆ ಟೈಲ್ಸ್ ಹಾಕಿರ್ತಾರೆ ಮನೆಗೆ, ನೀರು ಬಿದ್ದರೂ ಗೊತ್ತಾಗಲ್ಲ, ಅದ್ರ ಮೇಲೆ ಕಾಲಿಟ್ಟು ಬಿದ್ದು ಕೈಕಾಲು ಮುರ್ಕೊಂಡ್ರು ಯಾರೂ ಇರಲ್ಲ. ಆ ರೀತಿಯ ಪರಿಸ್ಥಿತಿ. ಇದನ್ನು ಮಕ್ಕಳು ತಯಾರು ಮಾಡಿಲ್ಲ, ನಾವು ತಯಾರು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಮಕ್ಕಳನ್ನು ಆ ರೀತಿ ನಾವು ಬೆಳೆಸಲಿಕ್ಕೆ ಒಂದು ಮುಕ್ತವಾದ ಅವಕಾಶ, ಅವರಿಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅದರಲ್ಲಿ ಒಳ್ಳೇದು ಯಾವುದು ಅಂತ ಸ್ವಲ್ಪ ಹೇಳ್ಬೋದು. ಆನಂತರ ತೋರಿಸುವಾಗಲೇ ಸಹಜವಾಗಿ ಮತ್ತು ಉಪಾಸನೆ ಬಹಳ ಮುಖ್ಯವಾಗಿ ನಮ್ಮ ಉಪಾಸನೆ ತುಂಬ ಚೆನ್ನಾಗಿರಬೇಕು. ಉಪಾಸನೆ ದಿನದಲ್ಲಿ ಸ್ವಲ್ಪ ಹೊತ್ತಾದರೂ ನಾವು ಇಂತಹ ಆಚಾರ್ಯರ ಪ್ರವಚನಗಳನ್ನು ಕೇಳೋದು, ಅದೇ ರೀತಿ ಒಂದು ಸಣ್ಣ ಸಂಬಂಧ ನಮಗೂ ದೇವರಿಗೂ ಮಾತ್ರ ಇರಲಿಕ್ಕೆ ಬೇಕಾದ ಒಂದು ಸಣ್ಣ ಸಮಯವನ್ನು ನಾವು ಇಟ್ಕೊಳ್ಬೇಕು. ಒಂದು 10 ನಿಮಿಷ ಬೆಳಿಗ್ಗೆ, 10 ನಿಮಿಷ ಸಂಜೆ ಆ ಸಂಬಂಧವನ್ನು ಇಟ್ಕೊಳ್ತೀನಿ ನಾನು ದೇವರೊಟ್ಟಿಗೆ, ಪರಮ ಶಕ್ತಿಯಾದ ಭಗವಂತನೊಟ್ಟಿಗೆ ನಾನು ಸಂಬಂಧ ಇಟ್ಕೊಳ್ತೇನೆ ಅನ್ನೋ ಒಂದು ಡಿಸಿಷನ್, ಒಂದು ನಿರ್ಧಾರವನ್ನು ನಾವು ಮಾಡಬೇಕು. ಮಾಡಿದಾಗ ಉಪಾಸನೆಯ ಬಲದಿಂದ ಯಾವತ್ತೋ ಒಂದು ದಿವಸ ನಿಮಗೆ ತಕ್ಕದಾದ ಗುರುಗಳು ಬಂದು ನಿಮಗೆ ಬೇಕಾದ ಮಾರ್ಗದರ್ಶನವನ್ನು ಖಂಡಿತವಾಗಿ ಮಾಡ್ತಾರೆ. ಒಂದು ಮಾತಿದೆ, ಮಾನುಷ್ಯಂ ಯಹ ಸಮಾಸಾಧ್ಯ ಸ್ವರ್ಗ ಮೋಕ್ಷ ಪ್ರಸಾದಕಂ ದ್ವಯೋರ್ನ ಸಾಧಯೇದೇಕಂ ತೇನಾತ್ಮ ವಂಚಿತೋ ಧ್ರುವಂ ಅಂತ. ಅಂದರೆ ಮನುಷ್ಯ ಶರೀರ ಬಂದಿದೆ, ಹೇಗಿದೆ ಅದು ಅಂದರೆ ಸ್ವರ್ಗ ಮೋಕ್ಷ ಪ್ರಸಾದಕಂ. ಸ್ವರ್ಗ ಅಂದರೆ ಮತ್ತೆ ವಾಪಸ್ ಬರಬಹುದಾದ ಲೋಕಗಳು. ಅದಕ್ಕೆ ಕೃಷ್ಣ ಹೇಳ್ತಾನೆ ಗೀತೆಯಲ್ಲಿ, ಶುಚೀನಾಂ ಶ್ರೀಮತಾಂ ಗೇಹೆ ಯೋಗಭ್ರಷ್ಟೋಪಿ ಜಾಯತೆ ಅಂತ. ನೀವು ಒಳ್ಳೆ ಪುಣ್ಯ ಮಾಡಿದರೆ ಸ್ವರ್ಗಕ್ಕೆ ಹೋಗ್ತೀರಿ, ಆ ನಂತರ ಪುಣ್ಯ ಖಾಲಿ ಆದಮೇಲೆ ನೀವು ಒಳ್ಳೆ ಕೆಲಸ ಮಾಡಿರೋದ್ರಿಂದ ಎಷ್ಟು ಅಧ್ಯಯನ ಮಾಡಿದ್ರೋ ಆದರೆ ಮುಂದೆ ಅಧ್ಯಯನ ಮಾಡಬಹುದಾದ ಒಂದು ಜಾಗದಲ್ಲಿ ಶುಚೀನಾಂ ಶ್ರೀಮತಾಂ ಗೇಹೆ, ಒಳ್ಳೆ ಬುದ್ಧಿ ಉಳ್ಳ ಒಳ್ಳೆ ಸಾತ್ವಿಕರ ಮನೆಯಲ್ಲಿ ನೀನು ಹುಟ್ಟುವಂತೆ ಮಾಡ್ತೇನೆ. ಯೋಗಭ್ರಷ್ಟೋಪಿ ಜಾಯತೆ. ಆಮೇಲೆ ಅಲ್ಲಿಂದ ಹುಟ್ಟುತ್ತಾನೆ, ಅಲ್ಲಿ ಮತ್ತೆ ಅವನ ಸಾಧನೆ ಮುಂದುವರಿತದೆ ಅಂತ. ಇದು ಒಂದು ಸ್ವರ್ಗಫಲ, ನಮ್ಮ ಒಳ್ಳೆಯ ಕೆಲಸದಿಂದ ಸ್ವರ್ಗಫಲ ಅಂತ. ಇನ್ನೊಂದು ಮೋಕ್ಷ. ಮೋಕ್ಷ ಅಂದರೆ ಮತ್ತೆಂದೂ ಬರಲಿಕ್ಕಿಲ್ಲ, ಭಗವಂತನೊಟ್ಟಿಗಿರುವ ವಾಸ. ಅಂತಹ ಯಾವುದಾದ್ರೂ ಒಂದನ್ನು ನೀವು ಪ್ರಯತ್ನ ಮಾಡಲೇಬೇಕು, ಯಾವುದಾದ್ರು ಒಂದನ್ನು ಪಡಿಬೇಕು. ಎರಡನ್ನೂ ಪಡೀದೆ ಏನೋ ಟೈಮ್ ಪಾಸ್ ಮಾಡ್ತಾ ಇರ್ತೀನಿ ಅಂತ ಹೇಳಿದರೆ ಅವನು ನಿಜವಾಗಿ ತನಗೆ ತಾನೇ ವಂಚನೆ ಮಾಡ್ಕೊಳ್ತಾ ಇದ್ದಾನೆ ಅಂತಲೇ ಅರ್ಥ ಅಂತ ಈ ಒಟ್ಟು ಮಾತಿನ ಅರ್ಥ. ಅಂದರೆ ನಾವು ಇವತ್ತು ಹೆಂಗೆ ಬದುಕ್ತಾ ಇದ್ದೀವಿ ಅಂದರೆ, ನಮ್ಮ ದೇಶದಲ್ಲಿ ನಮ್ಮ ಮೆಷರ್ಮೆಂಟ್ ಹೆಂಗೆ ನಡೀತದೆ, ಒಬ್ಬ ಒಳ್ಳೆ ತುಂಬ ಒಳ್ಳೆ ಚೆನ್ನಾಗಿದ್ದಾನೆ ಅವನ ವ್ಯಕ್ತಿ ಅಂತ ಹೇಳಿದರೆ ಅವನಲ್ಲಿ ಬೇಕಾದಷ್ಟು ಲಕ್ಸುರಿಯಸ್ ಐಟಮ್ ಎಲ್ಲ ಇದೆಯಾ, ಅವನಲ್ಲಿ ಮನೆಗಿನೆ ಎಲ್ಲ ಚೆನ್ನಾಗಿದೆಯಾ, ಆಮೇಲೆ ಬುದ್ಧಿ ಬಗ್ಗೆ ಕಡೆಗೆ ಅದು ಲೀಸ್ಟ್ ಬಾದರ್ಡ್, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಅವನೇನು ಪರಲೋಕದ ಬಗ್ಗೆ ಚಿಂತನೆ ಮಾಡ್ತಾನ ಅಥವಾ ತುಂಬ ಸ್ಯಾಟಿಸ್ಫೈಡ್ ಲೈಫ್, ಏನು ತೃಪ್ತಿಯ ಜೀವನವನ್ನು ಬದುಕ್ತಾ ಇದ್ದಾನ, ಇದೆಲ್ಲ ನಮಗೆ ಬೇಡವೇ ಬೇಡ. ಎಷ್ಟು ಅಂತಸ್ತಿದೆ, ಎಷ್ಟು ಇದರಿಂದ ನಾವು ಅಳಿತೇವೆ. ಈ ಭಾವಗಳೆಲ್ಲ ಬದಲಾದರೆ ಆವಾಗ ಸ್ವರ್ಗ ಮೋಕ್ಷದ ಬಗ್ಗೆ ಆಮೇಲೆ ಯೋಚನೆ ಬರುತ್ತೆ, ಪರಲೋಕದ ಬಗ್ಗೆ ಯೋಚನೆ ಬರುತ್ತೆ. ಬಂದಾಗ ನಾವು ಅಧ್ಯಯನಗಳು ಶುರುವಾಗ್ತವೆ, ಪ್ರಾರಂಭ ಆಗ್ತದೆ. ಅಂತಹ ಯೋಚನೆಗಳು ಎರಡು ಕಾರಣದಿಂದ ಬರಬೇಕು. ಒಂದು ನಮ್ಮ ಪ್ರಯತ್ನ, ಮಹಾಪ್ರಯತ್ನ ವರ್ಜಿತ ಅಂತ ಒಂದು ಮಾತಿದೆ. ಅದೇ ರೀತಿ ಪ್ರಯತ್ನ ಮಾಡಿನೇ ಭೂತಿ ಮಾಪ್ನುಮಃ ಅಂತ ಭೀಮ ಹೇಳೋ ಮಾತು. ಪ್ರಯತ್ನ ನಮ್ಮದು ಇರಲೇಬೇಕು, ಸ್ವಲ್ಪ ಆದರೂ ನಾವು ಅಧ್ಯಯನವನ್ನು ಮಾಡಬೇಕು, ಪ್ರವಚನವನ್ನು ಕೇಳೋದು, ಹೆಚ್ಚು ಶ್ರವಣವನ್ನು ನಾವು ಮಾಡಬೇಕು. ಯಾವುದಾದ್ರೂ ಒಂದನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಬೇಕು. ಒಂದು ಸ್ವರ್ಗ ಪಡಿಬೇಕು, ಮೋಕ್ಷಕ್ಕೆ ಪ್ರಯತ್ನ ಮಾಡ್ತಾ ಇದ್ದರೆ ಸ್ವರ್ಗ ಅಟ್ಲೀಸ್ಟ್ ಸಿಗ್ಬೋದು. ಆಮೇಲೆ ಬಹುನಾಮ್ ಜನ್ಮನಾಮ್ ಅಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತ ಇರೋದು. ಹಾಗಾಗಿ ಇವತ್ತು ನಾನು ಜಪ ಮಾಡಿಬಿಡ್ತೀನಿ, ನಾಳೆ ಮೋಕ್ಷ ಸಿಗುತ್ತೆ, ಸಾಧ್ಯನೇ ಇಲ್ಲ. ಅದಕ್ಕೆ ತುಂಬ ತುಂಬ ಭಗವಂತನಿಗೆ ಅನಂತ ಅಂತ ಹೆಸರಾದ್ರಿಂದ ಅವನನ್ನು ಅವನ ಅಂತ ಎಲ್ಲಿ ಹೇಳಲಿಕ್ಕಾಗಲ್ಲ. ಹಾಗಾಗಿ ಅದನ್ನು ತಿಳಿದು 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 ನಾವು ಸ್ವಲ್ಪ ಸ್ವಲ್ಪ ಮುಂದೆ ಹೋದಾಗೆ ಸ್ವಲ್ಪ ಸ್ವಲ್ಪ ಅವನ ಬಗ್ಗೆ ಗೊತ್ತಾಗ್ತಾ ಹೋಗುತ್ತೆ, ಮತ್ತೆ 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 ಮುಂದೆ ಹೋಗ್ತಾ ಇರಬೇಕು. ಹೀಗೆ ಎಷ್ಟೋ ಜನ್ಮಗಳ ಆದ ನಂತರ ಆಮೇಲೆ ಜ್ಞಾನವಾನ್, ಜ್ಞಾನಿಯೇ ಮೋಕ್ಷವನ್ನು ಹೊಂದ್ತಾನೆ ಅನ್ನೋದನ್ನು ಕೃಷ್ಣ ಹೇಳಿರೋ ಮಾತು. ಹಾಗಾಗಿ ಜ್ಞಾನ ಪಡೀಲಿಕ್ಕೆ ನಾವು ಪೂರ್ಣ ಪ್ರಮಾಣದ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೆ ಬನ್ನಂಜೆಯವರು ಕೊಟ್ಟ ಕೊಡುಗೆ ಬಹಳ ದೊಡ್ಡದು. ಯಾರು ಜ್ಞಾನ ಪಡಿಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ ಅವರಿಗೆ ಯೋಚನಾ ಶೈಲಿ ಹೀಗಿರಬೇಕು. ಮತ್ತು ನೋಡುವಾಗ ತ್ರಿವಿಕ್ರಮ ಪಂಡಿತಾಚಾರ್ಯರು ಅವರ ಬಗ್ಗೆ ಅವರ ಕಾವು ಮಠಕ್ಕೆ ಹೋಗಿ ಅಲ್ಲಿ ಪ್ರವಚನಗಳಾಗ್ತಾಯಿತ್ತು. ಅದೇ ರೀತಿ ಒಂದು ಹಂತದಲ್ಲಿ ನಾವು ನೋಡುವಾಗ ತ್ರಿವಿಕ್ರಮ ಪಂಡಿತರು ಅವರೊಳಗೆ ಪ್ರವೇಶ ಮಾಡಿದ್ದಾರೋ ಎನ್ನುವಂತೆ ಅವರ ಭಾವಗಳೆಲ್ಲ ವ್ಯಕ್ತ ಆಗ್ತಾಯಿತ್ತು. ಏನದು ತ್ರಿವಿಕ್ರಮ ಅಂದರೆ ಆ ಹೆಸರೇ ಅಷ್ಟು ಚೆನ್ನಾಗಿದೆ. ಕ್ರಮ ಅಂದರೆ ನಡೆ ಅಂತ ಅರ್ಥ. ಪ್ರಾಯ ಒಬ್ಬ ವ್ಯಕ್ತಿ ಹೇಳಿದ್ರಲ್ಲ, ಒಂದು ಪೇಪರ್ ಹಿಡಿದೆ ಅವರು ಪ್ರವಚನ ಮಾಡ್ತಾಯಿದ್ರು, ಆ ಶ್ಲೋಕಗಳೆಲ್ಲ ಹಾಗೆ ಹಾಗೆ ಬರ್ತಾಯಿತ್ತು ಅಂತ. ಅಷ್ಟು ಆಗಬೇಕಂತಾದರೆ ಎಚ್ಚರ, ಕನಸು, ನಿದ್ರೆ ಮೂರಲ್ಲೂ ಕೂಡ ಅದೇ ಚಿಂತನೆ ಮಾಡ್ತಾ ಇರಬೇಕು. ಅಂದರೆ ಯಾವಾಗಲೂ ಕೂಡ ನೀವು ಯಾವುದೇ ಒಂದು ವಸ್ತು ನೋಡಿದರೂ ಕೂಡ ಅದರ ಹಿಂದೆ ಭಗವಂತನ ಶಕ್ತಿ ಏನು ಅನ್ನುವ ಒಂದು ಅನಾಲಿಸಿಸ್ ಒಳಗಿಂದ ಮಾಡ್ತಾ ಇದ್ದರೆ ಮಾತ್ರ ಕನಸಲ್ಲೂ ಅದೇ, ಸುಪ್ತಾವಸ್ಥೆಯಲ್ಲೂ ಅದೇ, ಆ ರೀತಿ ಒಂದು ಬರಲಿಕ್ಕೆ ಸಾಧ್ಯ. ಆದ್ದರಿಂದಲೇ ಆ ಶ್ಲೋಕಗಳೆಲ್ಲ ಇನ್ಸ್ಟ್ಯಾಂಟಾಗಿ ಅಷ್ಟು ಚೆನ್ನಾಗಿ ಬರಲಿಕ್ಕೆ ಸಾಧ್ಯ. ಯಾಕಂದರೆ ಅವರಿಗೆ ಎಲ್ಲ ಏನು ನೋಡಿದರೂ ಕೂಡ ಅದರ ಹಿನ್ನೆಲೆಯಲ್ಲಿ ಶಾಸ್ತ್ರಗಳೇ ಅದನ್ನು ಅದಕ್ಕೆ ಲಿಂಕ್ ಮಾಡ್ತಾ ಇರುತ್ತೆ. ಅಂದರೆ ಭಗವಂತನ ಒಂದು ಪಾರಮ್ಯವನ್ನು ತಿಳಿಸುವಂಥ ವಸ್ತುಗಳೇ ಆಗಿಬಿಡುತ್ತೆ. ಒಬ್ಬ ಕೆಟ್ಟವನನ್ನು ನೋಡಲಿ, ಒಬ್ಬ ಒಳ್ಳೆಯವನನ್ನು ನೋಡಲಿ, ಒಂದು ಒಳ್ಳೆಯ ವಿಷಯವನ್ನು ನೋಡಲಿ, ಕೆಟ್ಟ ವಿಷಯ ಯಾವ್ದು ನೋಡಿದರೂ ಕೂಡ ಕಡೆಗೆ ಅದರಿಂದ ಭಗವಂತನ ಮಹತ್ತಿಗೆಯೇ ಅವರಿಗೆ ಗೊತ್ತಾಗ್ತಾ ಹೋಗುತ್ತೆ. ಆ ರೀತಿಯ ಒಂದು ಜೀವನವನ್ನು ಬದುಕಿದವರು ಬನ್ನಂಜಾಚಾರ್ಯರು. ಹಾಗಾಗಿ ಪ್ರಾಯ ಅವರು ಕೊಟ್ಟ ಇನ್ಸೈಟ್ ಅಂದರೆ ಒಬ್ಬ ಸಾಧಕರಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ಅವರು ಕೊಟ್ಟಿದ್ದಾರೆ, ಹೀಗೆ ಈ ರೀತಿ ಚಿಂತನೆ ಮಾಡಬೇಕು ಅಂತ. ಹಾಗಾಗಿ ಈ ಎಲ್ಲವೂ ಕೂಡ ತುಂಬ ದೊಡ್ಡ ವಿಷಯ, ಒಬ್ಬ ಸಾಮಾನ್ಯನಿಗೆ ಸಾಧ್ಯ ಇಲ್ಲ. ದೇವರ ಅನುಗ್ರಹ ಇದ್ದರೆ ಮಾತ್ರ ಅದು ಸಾಧ್ಯ ಆಗತ್ತೆ. ಅವರಿಗೆ ತುಂಬ ಅನುಗ್ರಹ ಇತ್ತು ಅನ್ನೋದಕ್ಕೆ ಸಾಕ್ಷಿ ಅವರು ತುಂಬ ಜನ ಬಹಳ ದೊಡ್ಡ ವಿದ್ವಾಂಸರನ್ನು ನೋಡಿದ್ದಾರೆ. ವಿದ್ಯಾ ಸಮುದ್ರರಂತಹ ವಿದ್ವಾಂಸರನ್ನು ನೋಡಿದ್ದಾರೆ. ಅದೇ ರೀತಿ ವಿಬುಧೇಶ ತೀರ್ಥರಂತಹ, ವಿದ್ಯಾಮಾನ್ಯ ತೀರ್ಥರಂತಹ ದೊಡ್ಡ ದೊಡ್ಡ ಸಾಧಕರು ಅವರಿಗೆ ತಲೆ ಮೇಲೆ ಕೈ ಇಟ್ಟು ನೀನು ಮಾಡು ಅಂತ ಹೇಳಿದ್ದಾರೆ. ಅಷ್ಟೆಲ್ಲ ಸಾಧಕರ ಮಾತುಗಳು, ಒಂದು ಮಾತು ಜೀವನದಲ್ಲಿ ಒಂದು ಮಾತು ಕೂಡ ಇಡೀ ಅವರ ಜೀವನವನ್ನು ನೋಡುವ ಶೈಲಿಯೇ ಬದಲು ಮಾಡುವಂಥ ಸಾಮರ್ಥ್ಯ ಇರ್ತದೆ. ಈಗಾಗಲೇ ಹೇಳಿದ ಹಾಗೆ ಟಚ್ ಹೀಲ್ ಇರ್ಬೋದು ಅಥವಾ ಒಬ್ಬ ಹಿರಿಯರ ಒಳ್ಳೆಯ ಮಾತುಗಳು ಅವರ ಇಡೀ ಜೀವನವನ್ನೇ ಬದಲಿಸ್ತದೆ. ಅಂತಹ ಅವರು ಒಳ್ಳೆಯ ಮಾರ್ಗದಲ್ಲಿ ನಡಿಲಿಕ್ಕೆ ಬೇಕಾದಂಥ ಎಲ್ಲ ಆಶೀರ್ವಾದವೂ ಕೂಡ ಅವರಿಗೆ ಹಿರಿಯರಿಂದ ಸಿಕ್ಕಿದೆ. ಅದರಿಂದ ಇವತ್ತು ಅವರು ಯಶಸ್ಸನ್ನು ಸಂಪಾದನೆ ಮಾಡಿದ್ದಾರೆ. ಅವರು ಇಲ್ಲದ ಕಾಲದಲ್ಲಿಯೂ ಅವರನ್ನು ಸಾವಿರ ಸಾವಿರ ಜನ ನೆನಪು ಮಾಡಿಕೊಳ್ಳುವಂತಹ ಒಂದು ಸಂಪಾದನೆಯನ್ನು ಅವರು ಮಾಡಿದ್ದಾರೆ. ಅದು ದೊಡ್ಡ ಸಂಪತ್ತು. ಬೇರೆ ಸಂಪತ್ತೆಲ್ಲ ಅವರ ದೇಹವೇ ಇಲ್ಲ. ಅವರು ಇನ್ನೊಂದು ಪುನರ್ಜನ್ಮ ಮಾಡಿ ಪುನರ್ಜನ್ಮದಲ್ಲಿ ಇನ್ನೊಂದು ಕಡೆ ಬಂದರೆ ಅವ್ರು ಕ್ಲೈಮ್ ಮಾಡಲಿಕ್ಕೆ ಏನಾಗೋದಿಲ್ಲ. ನಾನು ಇಲ್ಲಿದ್ದೆ ಹಿಂದೆ, ನನಗೆ ಈ ಮನೆ, ನಂದು ಈ ಮನೆ ಅಂತ ಆಗಲ್ಲ. ಮತ್ತೆ ಯಾವುದು ಅಂದರೆ ಪ್ರಾಯ ಇವತ್ತು ಅವರು ಮಾಡಿದ ಸಾಧನೆ ಅಂದರೆ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಆ ಒಂದು ವಿಷಯಗಳನ್ನು ಇಟ್ಟಿದ್ದಾರೆ, ಅದು ದೊಡ್ಡ ಸಾಧನೆ. ಸಾಮಾನ್ಯವಾಗಿ ನಮಗೆ ಸುಮ್ಮನೆ ಏನಾದ್ರು ಹೇಳಿದರೆ ನಾವು ಕೇಳ್ತೇವೆ, ಕೇಳೋದಿಲ್ಲ. ಅದಕ್ಕೆ ಅರ್ಥ ಆಗೋ ಥರ ಹೇಳಬೇಕು. ಅಷ್ಟು ಅವರಿಗೆ ಸಾಮರ್ಥ್ಯ ಇದ್ದಿದ್ದರಿಂದ ಇಷ್ಟು ಜನ ನಾವು ಕೇಳ್ತಿದ್ದೀವಿ. ಇವತ್ತು ನಾವು ಒಳ್ಳೆ ಸ್ಮರಣೆ ಮಾಡ್ತಿದ್ದೀವಿ ಅಂದರೆ ಅವರು ಎಲ್ಲೋ ಒಂದು ಕಡೆ ಎಲ್ಲಾದರೂ ಹುಟ್ಟಿದರೆ, ಪುನರ್ಜನ್ಮ ಆಗಿದ್ದರೆ ಅವರು ಸಂತುಷ್ಟರಾಗಿ ಇರುವಂಥ ಒಂದು ಸಂದರ್ಭ ಆಗುತ್ತೆ. ಯಾಕೆಂದರೆ ನಮ್ಮೆಲ್ಲರ ಮನಸ್ಸುಗಳು ಒಬ್ಬ ವ್ಯಕ್ತಿಯ ಬಗ್ಗೆ ಇವತ್ತು ಚಿಂತನೆ ಮಾಡ್ತಾ ಇದೆ, ಅವರಿಗೆ ಅದು ಆನಂದ ಆಗುತ್ತೆ. ಇದು ನಿಜವಾಗಿ ಪುಣ್ಯ ಅಂದರೆ ಇದು. ಅಂದರೆ ಎಲ್ಲಿದ್ದರೂ ಕೂಡ ಈಗ ನಮ್ಗೆ ತುಂಬ ಇಚ್ಛೆ ಆದರೆ, ಯಾರನ್ನೋ ಒಬ್ಬನ ಮಾತಾಡಬೇಕು ತುಂಬ ಇಚ್ಛೆ ಆದರೆ ಕೆಲವು ಸರ್ತಿ ಅವ್ರದ್ದು ಕಾಲ್ ಬರುತ್ತೆ. ಅಂದರೆ ಅಷ್ಟು ಆ ಮನಸ್ಸುಗಳಿಗೆ ಆ ಸಾಮರ್ಥ್ಯ ಇದೆ. ಅದೇ ರೀತಿ ಇವತ್ತು ನಾವೆಲ್ಲ ಒಂದು ಒಳ್ಳೆಯ ರೀತಿಯ ಅವರ ಮೇರು ವ್ಯಕ್ತಿತ್ವವನ್ನು ಚಿಂತನೆ ಮಾಡುವಾಗ ಅವರಿಗೆ ಎಲ್ಲೂ ಏನೂ ಇಲ್ಲದೆ ಇದ್ದರೂ ಆನಂದ ಆಗುವ ಒಂದು ಸಾಧ್ಯತೆಗಳು ಇರುತ್ತೆ. ಆ ರೀತಿ ಅವರು ಮಾಡಿದ ಪುಣ್ಯದ ಫಲ ಅದು. ಹಾಗೆ ನಮ್ಮ ಗ್ರಂಥಗಳನ್ನು ನಾವು ಓದುವುದನ್ನು ಬಿಡಬಾರ್ದು. ಅದೇ ರೀತಿ ತ್ರಿವಿಕ್ರಮ, ನಾನು ಯಾವುದರಲ್ಲಿ ಹುಟ್ಟಿದ್ದೇನೆ ಅದನ್ನು ಮಾತ್ರ ಓದೋದಲ್ಲ, ಮೂರು ಯಾವುದು ಮುಖ್ಯ ಅಂತ ನಾವು ಈಗ ಹೇಳ್ತಾ ಇದ್ದೇವೆ ಅಲ್ವಾ? ಆ ಎಲ್ಲ ಗ್ರಂಥಗಳಲ್ಲಿ ನಾವು ಪ್ರವೇಶ ಮಾಡಬೇಕು, ಎಲ್ಲ ಗ್ರಂಥಗಳಲ್ಲಿ ಪಾದಗಳನ್ನು ಇಡಬೇಕು. ಆವಾಗ ನಮಗೆ ನಿಜವಾದ ತತ್ವ ಏನು, ಯಾಕೆ ಯಾವ ಆಚಾರ್ಯರು ಶ್ರೇಷ್ಠ, ಯಾಕೆ ಶ್ರೇಷ್ಠ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ, ಅಥವಾ ನಮ್ಮ ಮೋಕ್ಷಕ್ಕೆ ಅದು ಹೇತು ಆಗುತ್ತೆ. ಹಾಗಾಗಿ ಆ ತ್ರಿವಿಕ್ರಮ ಅನ್ನುವ ಹೆಸರು ಅದು ಬಹಳ ಉತ್ಕೃಷ್ಟವಾದ್ದು. ಅದನ್ನು ನಾವು ತ್ರಿವಿಕ್ರಮರಾಗಬೇಕು. ನಾವು ಹೇಗೆ ತ್ರಿವಿಕ್ರಮರಾಗಬೇಕು ಅಂದರೆ ಎಚ್ಚರು ಕನಸು ನಿದ್ರೆಗಳಲ್ಲಿ ನಾವು ಭಗವತ್ ಚಿಂತನೆ ಹೊಂದುವಂಥ ಎತ್ತರವನ್ನು ಪಡಿಬೇಕು. ಅದೇ ರೀತಿ ಎಲ್ಲ ಗ್ರಂಥಗಳನ್ನು ಓದುವಂಥ ಪ್ರಯತ್ನಗಳನ್ನು ಮಾಡಬೇಕು. ಈ ರೀತಿ ಮಾಡಿದಾಗ ನಾವು ಕೂಡ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಆವಾಗ ಬನ್ನಂಜೆ ಆಚಾರ್ಯರಿಗೆ ನಾವೇನೋ ಒಂದು ಕಾಣಿಕೆ ಕೊಟ್ಟಂತೆ ಆಗ್ತದೆ. ಆ ಪ್ರಯತ್ನ ನಮ್ಮದಿದ್ದಾಗ ಅವರು ಹೇಳಿದ್ದನ್ನು ನಾವು ಮಾಡಿದಂತಾಗ್ತದೆ, ಆವಾಗ ಅವರಿಗೆ ಸಂತೋಷ ಆಗ್ತದೆ. ಹಾಗಾಗಿ ಆ ಪ್ರಯತ್ನ ಎಂಬುದು ನಿರಂತರವಾಗಿರಲಿ. ಇವತ್ತು ಈ 90 ಅಂತ ಹೆಸರು ಮಾತ್ರ ಅದು, 90ಕ್ಕೆ ನಾವು ನೆನಪು ಮಾಡ್ಕೊಳ್ತಿದ್ದೀವಿ ಅಂತ ನೆನಪು ಮಾಡ್ಕೊಳ್ಳೋದೇ ಮುಖ್ಯ ಉದ್ದೇಶ. ಆಮೇಲೆ 100 ಆಗುತ್ತೆ, 95 ಆಗುತ್ತೆ, 91 ಆಗುತ್ತೆ, 92 ಆಗುತ್ತೆ, ಹಿಂಗೆ ಆಗ್ತಾನೆ ಇರುತ್ತೆ. ನೆನಪು ಮಾಡ್ಕೊಳ್ತಾ ಇರಬೇಕು. ನೆನಪು ಮಾಡಿದಾಗ ಮಾಡಿದಾಗ ಅವರ ಒಂದು ಸಾಧನೆಗಳನ್ನೆಲ್ಲ ನಾವು ಯೋಚನೆ ಮಾಡಿ ಅದರಿಂದ ಒಳ್ಳೇದು ಏನು ನಾವು ಸ್ವೀಕಾರ ಮಾಡಲಿಕ್ಕಿದೆ ಅದನ್ನೆಲ್ಲ ನಾವು ಸ್ವೀಕಾರ ಮಾಡಿದಾಗ ಅದು ತುಂಬ ಸಾರ್ಥಕವಾದ ಕಾರ್ಯಕ್ರಮ ಆಗುತ್ತೆ. ಅಂತಹ ಕಾರ್ಯಕ್ರಮವೇ ಇದಾಗಿದೆ. ಅದೇ ರೀತಿ ಮುಂದೆ ಕೆಲವೊಂದಷ್ಟು ವಿಷಯಗಳನ್ನು ಅವರು ಬರೆದಿರತಕ್ಕಂತಹ ಚಿಂತನ ರಾಮಾಯಣ ಇದರ ಒಂದು ನೃತ್ಯ ರೂಪಕವೂ ಇಲ್ಲಿ ನಡೀಲಿಕ್ಕಿದೆ. ತುಂಬ ಹೊತ್ತು ನೀವು ಬಹಳ ಸಮಾಧಾನದಿಂದ ಇಷ್ಟು ಹೊತ್ತು ನೀವು ಕೇಳಿದಿರಿ. ವಿಶೇಷವಾಗಿ ಇದರ ಪ್ರಾರಂಭ ಕವಿತಾ ಉಡುಪ ಅವರು ತುಂಬ ಚೆನ್ನಾಗಿ ಬನ್ನಂಜೆ ಆಚಾರ್ಯರ ಹಾಡುಗಳ ಮೂಲಕ ಮಾಡಿದ್ದಾರೆ. ಅವರಿಗೆ ವಿಶೇಷವಾದ ಅಭಿನಂದನೆಗಳು. ಅದೇ ರೀತಿ ಶಿವಮೊಗ್ಗದ ಶ್ರೀಗಂಧ ಸಂಸ್ಥೆಯ ಅವರು ಇಲ್ಲಿ ಇದನ್ನೆಲ್ಲ ಏರ್ಪಾಟು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದೇ ರೀತಿ ನಮ್ಮ ಈಶ್ವರಪ್ಪನವರು, ಪ್ರಸನ್ನ ಅವರು, ಆ ನಂತರ ವೇದಿಕೆ ಮೇಲೆ ಇರ್ತಕ್ಕಂಥ ದತ್ತಾತ್ರೇಯ ಅವರು, ಉಪಾಧ್ಯಾಯರು, KL ಉಪಾಧ್ಯಾಯರು, ಮತ್ತು ಇವತ್ತು ಒಳ್ಳೆಯ ವಿಷಯಗಳನ್ನು ನಮ್ಮ ಎದುರುಗಡೆ ಇಟ್ಟಂತಹ ನಟೇಶ್ ಅವರಿರ್ಬೋದು, ಅಕ್ಷರ ಅವರಿರ್ಬೋದು, ಅದೇ ರೀತಿ ವೀಣಾ ಬನ್ನಂಜೆ ಅವರು, ಅವರೆಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳು. ಇದು ಮತ್ತೆ ಮತ್ತೆ ಮುಂದೆ ನಡೆಯಲಿ. ಬನ್ನಂಜೆ ಆಚಾರ್ಯರ ನೆನಪು ಆ ಮೂಲಕ ಭಗವತ್ ಪ್ರಜ್ಞೆ ನಮ್ಮಲ್ಲಿ ಹೆಚ್ಚಾಗಲಿ. ಅದೇ ರೀತಿ ವಿಶೇಷವಾಗಿ ನಮ್ಮ ಮಲ್ಲೇಪುರಂ ವೆಂಕಟೇಶ್ ಅವರು ತುಂಬ ವಿಷಯಗಳನ್ನು, ಮೊನ್ನೆ ನಾವು ಒಂದು ಕಾರ್ಯಕ್ರಮದಲ್ಲಿ ಸೇರಿದ್ವಿ, ಅವರು ಕೂಡ ತುಂಬ ಬನ್ನಂಜೆ ಆಚಾರ್ಯರೊಟ್ಟಿಗೆ ಸಂಪರ್ಕ ಇದ್ದವರು, ತುಂಬ ವಿಷಯಗಳನ್ನು ಅವರಿಂದ ತಿಳ್ಕೊಳ್ಳೋದಿದೆ. ಇವತ್ತು ಕೂಡ ಒಳ್ಳೆಯ ಪ್ರಾಸ್ತಾವಿಕವನ್ನು ಮಾಡಿ ಒಂದಷ್ಟು ವಿಷಯಗಳನ್ನು ನಮಗೆ ತಿಳಿಸಿದ್ದಾರೆ. ಆ ಮೂಲಕವಾಗಿ ಅವರಿಗೂ ಕೂಡ ವಿಶೇಷವಾದ ಅಭಿನಂದನೆಗಳನ್ನು ಹೇಳ್ತಾ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳು. ತುಂಬ ವಿಷಯಗಳು ಹೇಳಬೇಕು ಅಂತ ಇದ್ದೆ ನಾನು, ಆದರೆ ಇವರ ಮೂರು ಜನ ಮಾತು ಕೇಳಿದ ಮೇಲೆ ಬೇರೆ ಏನೇನೋ ಹೇಳಿಬಿಟ್ಟೆ. ಭೂತಗಳ ಮಧ್ಯೆ ನಡೆದಾಡುವ ಭೂತಗಳು ಶ್ರೇಷ್ಠ. ಜಡ ಇದೆ, ಜೀವಗಳು ಇದೆ, ಎರಡಕ್ಕೂ ಭೂತ ಅಂತ ಹೇಳ್ತೇವೆ. ಅದರಲ್ಲಿ ನಡೆದಾಡುವಂಥದ್ದು ಶ್ರೇಷ್ಠ. ಆ ನಂತರ ನಡೆದಾಡುವಂಥದ್ರಲ್ಲಿ ಸ್ವಲ್ಪ ಬುದ್ಧಿ ಇರುವಂಥದ್ದು ಅದು ಶ್ರೇಷ್ಠ. ಬೆಕ್ಕು ನಾಯಿ ಎಲ್ಲ ಸ್ವಲ್ಪ ಅದಕ್ಕೆ ಗೊತ್ತಾಗುತ್ತೆ, ಹಾಲು ತೊಗೊಳ್ಬೇಕು, ಈಗ ಇದು ಮಾಡಬೇಕು, ಹೀಗೆ ಮಾಡಬೇಕು, ಅಥವಾ ಹೇಳಿದ ಕೇಳ್ತವೆ, ಇದೆಲ್ಲ ಸ್ವಲ್ಪ ಬುದ್ಧಿ ಇದೆ, ಅದು ಶ್ರೇಷ್ಠ. ಆ ಥರ ಬುದ್ಧಿ ಇರೋದರಲ್ಲಿಯೂ ಕೂಡ ಮನುಷ್ಯರು ಶ್ರೇಷ್ಠ. ಮನುಷ್ಯರಲ್ಲಿಯೂ ಕೂಡ ಬ್ರಹ್ಮಜ್ಞಾನವನ್ನು ಅಪೇಕ್ಷಿಸಿ ನಡೆಯುವಂಥ ಬ್ರಾಹ್ಮಣರು ಶ್ರೇಷ್ಠ ಅಂತ. ಅಂದರೆ ಯಾರೆಲ್ಲ ಬ್ರಹ್ಮಜ್ಞಾನ ಪಡಿಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಿರ್ತಾರೋ ಅವರು ಶ್ರೇಷ್ಠ. ದೇವರನ್ನು ಪಡಿಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ, ಅಧ್ಯಯನ ಮಾಡ್ತಿರ್ತಾರೆ, ಅವರಿಗೆ ಬ್ರಹ್ಮಾಣತಿ ಅಂದರೆ ಬ್ರಹ್ಮನ ಕಡೆ ಸಾಗುವವರು ಅಂತ ಅರ್ಥ. ಅಂಥವರು ಶ್ರೇಷ್ಠ. ಅಂಥವರಲ್ಲೂ ಕೂಡ ಒಂದು ಸ್ವಲ್ಪ ತಿಳಿತಾರೆ, ಅಂದರೆ ಆಗಬೇಕು ಅಂತ ಇರುತ್ತೆ, ಆದರೆ ಪ್ರಯತ್ನನೇ ಮಾಡಲ್ಲ ಆದರೆ ಆಗಲ್ಲ. ಹಾಗಾಗಿ ಸ್ವಲ್ಪ ನಾವು ಅಧ್ಯಯನ ಮಾಡಬೇಕು ಅಂತ ಪ್ರಯತ್ನ ಮಾಡಿದರೆ ಆವಾಗ ಸ್ವಲ್ಪ ವಿದ್ವತ್ ಬರುತ್ತಂತೆ, ಅವರು ಶ್ರೇಷ್ಠ. ಆ ವಿದ್ವತ್ ಯಾರಿಗಿರುತ್ತೋ ಅದರಲ್ಲೂ ಕೂಡ ಇದೇ ಇದಮಿತ್ತಂ ಹೀಗೆ ಅಂತ ಯಾರಿಗೆ ನಿಶ್ಚಯ ಆಗತ್ತೆ, ಸಂಶಯಾತ್ಮ ವಿನಶ್ಯತಿ ಅಂತ ಹೇಳಿದ್ದಾನೆ ಕೃಷ್ಣ, ಯಾರಿಗೆ ನಿಶ್ಚಯ ಆಗತ್ತೆ ಅವರು ಶ್ರೇಷ್ಠರು. ಆಮೇಲೆ ನಿಶ್ಚಯ ಆದರೂ ಕೂಡ ಅದನ್ನು ಕಾರ್ಯಗತ ಮಾಡೋದಿಲ್ಲ, ಹಾಗಿದ್ದರೆ ಅದು ಪ್ರಯೋಜನ ಇಲ್ಲ. ಹಾಗಾಗಿ ಕಾರ್ಯಗತ ಮಾಡಬಹುದಾದ ಯಾರೋ ಒಬ್ಬ ಅವನು ಶ್ರೇಷ್ಠ. ಅದರಲ್ಲಿಯೂ ಕೂಡ ಯಾರು ನಿರಂತರವಾಗಿ ಎಲ್ಲ ಕಡೆಯಲ್ಲಿ ಆ ಬ್ರಹ್ಮನನ್ನು ತಿಳಿದು ಅದನ್ನು ಹೇಳ್ತಾನೋ, ಬ್ರಹ್ಮನ ಬಗ್ಗೆ ಹೇಳ್ತಾನೋ ಅವನು ಶ್ರೇಷ್ಠ ಅಂತ. ಯಾಕಂದರೆ ಅವನು ಹೇಳಬೇಕಾದ್ರೆ ಮತ್ತೆ ಪರಿಶ್ರಮ ಹಾಕಿ ಅಧ್ಯಯನ ಮಾಡ್ತಾನೆ, ಅಧ್ಯಯನ ಮಾಡಿದ್ರಿಂದ ಅವನಿಗೆ ಹೆಚ್ಚು ಜ್ಞಾನ ಬರುತ್ತೆ, ಮತ್ತೆ ಹೇಳ್ತಾನೆ.
ಈ ರೀತಿ ಬ್ರಹ್ಮವಾದಿಗಳಾಗಿದ್ದವರು ಬನ್ನಂಜೆ ಆಚಾರ್ಯರು. ನಾವು ಕೂಡ ಎಲ್ಲರೂ ಬ್ರಹ್ಮವಾದಿಗಳಾಗಬೇಕು. ಬ್ರಹ್ಮವಾದಿಗಳಂದರೆ ಬ್ರಹ್ಮನನ್ನು ತಿಳಿಸ್ಕೊಡುವವರಾಗಬೇಕು, ಬ್ರಹ್ಮನನ್ನು ಚೆನ್ನಾಗಿ ತಿಳಿಸ್ಕೊಡುವವರಾಗಬೇಕು. ಚೆನ್ನಾಗಿ ತಿಳಿಸ್ಕೊಡ್ಬೇಕಂದ್ರೆ ನಾವು ನಿತ್ಯ ಅಧ್ಯಯನ ಮಾಡಿ ಅದನ್ನು ತಿಳ್ಕೊಳ್ತಾ ಇರಬೇಕು. ಇದು ಮುಗಿಯದ್ದು, ಯಾಕಂದರೆ ಭಗವಂತ ಅನಂತ. ಇಷ್ಟನ್ನು ಹೇಳಿ ಈ ಪ್ರವಚನಗಳು ಅಷ್ಟೆ ಮುಗಿಯದ್ದು, ಯಾಕೆಂದರೆ ಗ್ರಂಥ ಅನಂತ. ಆದ್ದರಿಂದ ಅದನ್ನು ನೋಡುವ ಕಣ್ಣು ನಮ್ಮದು ಚಿಕ್ಕದು. ಅದು ಯಾವ ರೀತಿ ಯಾವ ಕಾಲದಲ್ಲಿ ನೋಡುತ್ತೆ, 70ನೇ ವರ್ಷಕ್ಕೆ ನೋಡಿದರೆ ಬೇರೆ ಥರ ಕಾಣುತ್ತೆ, 40ನೇ ವರ್ಷಕ್ಕೆ ನೋಡಿದರೆ ಬೇರೆ ಥರ ಕಾಣುತ್ತೆ, ದಿನದಿಂದ ದಿನಕ್ಕೆ ಬೇರೆ ಥರ ಕಾಣುತ್ತೆ. ಹಾಗಾಗಿ ಅನಂತವಾದ ಗ್ರಂಥಗಳ ಬಗ್ಗೆ, ಅನಂತವಾದ ಆಚಾರ್ಯರ ಒಂದು ಚಿಂತನೆಗಳ ಬಗ್ಗೆ ನಾವು ಹೇಳೋದು ಕಡಿಮೆ ಅಂತ ಹೇಳ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಕೃಷ್ಣಾರ್ಪಣ ಮಸ್ತಾರೆ.